ನಮಸ್ತೆ ಸ್ನೇಹಿತರೆ, ಇವತ್ತು ನಾವು TET paper 2 2017ರಲ್ಲಿ ಆದಂತಹ TET ಪರೀಕ್ಷೆ ಸಮಾಜ ವಿಜ್ಞಾನದ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡುವ. ಯಾವ ರೀತಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗುವ. ಮೊದಲನೆಯ ಪ್ರಶ್ನೆ ಒಂದು ಹೊಂದಿಸಿ ಬರೀಲಿಕ್ಕಿದೆ. ಸರಿಯಾದ ಗುಂಪನ್ನು ಆರಿಸಿ ಅಂತ ಹೇಳಿದ್ದಾರೆ. Herodotus The History of Social War, History of Social ವಾರಿಗೆ ಬರ್ತದೆ. Herodotus History of Social War. ಎರಡು, ಸಂತ ಅಗಸ್ಟೇನ್, ಸಂತ ಅಗಸ್ಟೇನ್ ದಾಸ್, ಸಂತ Augustine The City of God, ಸಂತ Augustine City of God. Arnold Toynbee, Arnold Toynbee A Study of History, Arnold Toynbee. Karl Marx, Karl Marx Das Capital, Karl Marx Das ಕ್ಯಾಪಿಟಲಿಗೆ ಬರ್ತದೆ. ಇನ್ನು ಸರಿಯಾದ ಹೊಂದಾಣಿಕೆಯನ್ನು ಆಯ್ಕೆ ಮಾಡುವಂಥದ್ದು. ಈಜಿಪ್ಟ್ ನಾಗರಿಕತೆ ಹೈರೋಗ್ಲಿಫಿಕ್, ಮೆಸೊಪೊಟೇಮಿಯಾ ನಾಗರಿಕತೆ ಜಿಗುರಾತ್, ಚೀನಾ ನಾಗರಿಕತೆ ತೂಗೋ ಉದ್ಯಾನವನ, ಸಿಂಧೂ ಬಯಲಿನ ನಾಗರಿಕತೆ ನಗರ ರಾಜ್ಯಗಳು. ಎ ಮತ್ತು ಬಿ ಮಾತ್ರ ಸರಿಯಾಗಿರುವಂಥದ್ದು. ಈಜಿಪ್ಟ್ನ ನಾಗರಿಕತೆ ಹೈರೋಗ್ಲಿಫಿಕ್ಸ್ ಲಿಪಿ, ಮೆಸೊಪೊಟೇಮಿಯಾ ನಾಗರಿಕತೆ ಜಿಗ್ಗುರಾತ್. ಅಶೋಕನನ್ನು ದೇವನಾಂಪ್ರಿಯಂ ಅಶೋಕಸನ ಎಂದು ಈ ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. ಮಸ್ಕಿ ಶಾಸನ. ಮಸ್ಕಿ ಶಾಸನದಲ್ಲಿ ಅಶೋಕನನ್ನು ದೇವನಾಂಪ್ರಿಯಂ ಅಶೋಕಸನ ಎಂದು ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. ಕೆಳಕಂಡ ರಾಜವಂಶಗಳ ರಾಜಧಾನಿಗಳನ್ನು ಅನುಕ್ರಮವಾಗಿ ಜೋಡಿಸಿ ಬರೆಯಿರಿ. ಇಲ್ಲಿ ಮೊದಲನೆಯದಾಗಿ ಮಾನ್ಯಕೇಟರು, ಮಾನ್ಯಕೇಟರು, ದ್ವಾರ ಸಮುದ್ರ ಹೊಯ್ಸಳರು, ಹೊಯ್ಸಳರು ದ್ವಾರ ಸಮುದ್ರ. ಮೊದಲನೇದಾಗಿ ರಾಷ್ಟ್ರಕೂಟರು, ರಾಷ್ಟ್ರಕೂಟರು ಮಾನ್ಯಕೇಟ, ರಾಷ್ಟ್ರಕೂಟ ಮಾನ್ಯಕೇಟ ಅಂದರೆ ರಾಜಧಾನಿಯನ್ನು ಹೇಳುವಂಥದ್ದು. ರಾಷ್ಟ್ರಕೂಟರು ಮಾನ್ಯಕೇಟ, ದ್ವಾರ ಸಮುದ್ರದ ಹೊಯ್ಸಳರು, ಹೊಯ್ಸಳ ದ್ವಾರ ಸಮುದ್ರ, ಗುಪ್ತರು ಪಾಟಲಿಪುತ್ರ, ಆಮೇಲೆ ಕುಶಾನರು ಪುರುಷರಪುರ, ಕುಶಾನರು ಪುರುಷಪುರ. 95ನೆಯ ಪ್ರಶ್ನೆ, ಬೌದ್ಧ ಸಮ್ಮೇಳನ ನಡೆದಂತಹ ಕೇಂದ್ರಗಳು ರಾಜಗೃಹ, ವೈಶಾಲಿ, ಪಾಟಲಿಪುತ್ರ, ಕುಂಡಲವನದಲ್ಲಿ. ಕೆಲವೊಮ್ಮೆ ಅವರು ಕೇಳ್ತಾರೆ ಎರಡನೇ ಸಮ್ಮೇಳನ ಎಲ್ಲಿ ನಡೆಯಿತು ಅಂತ, ನಾವು ವೈಶಾಲಿ ಅಂತ ಬರೀಬೇಕು. ಗಾಂಧಾರ ಕಲಾ ಶೈಲಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ? ಭಾರತ ಮತ್ತು ಅರೇಬಿಕ್ ಶೈಲಿಯ ಸಮ್ಮಿಶ್ರಣವಾಗಿದೆ. ಮಾನವ ಸೌಂದರ್ಯದ ಅಭಿವ್ಯಕ್ತತೆ ಈ ಕಲೆಯ ಒಂದು ಪ್ರಮುಖ ಲಕ್ಷಣವಾಗಿದೆ. ಬಿ ಮಾತ್ರ ಸರಿಯಾಗಿರುವಂಥದ್ದು. ಮಾನವ ಸೌಂದರ್ಯದ ಅಭಿವ್ಯಕ್ತತೆ ಈ ಕಲೆಯ ಒಂದು ಪ್ರಮುಖ ಲಕ್ಷಣವಾಗಿದೆ. ಭಾರತದ ಗಿಳಿ ಎಂದು ಹೆಸರು ಪಡೆದಿದ್ದವರು ಅಮೀರ್ ಖುಸ್ರು. ಅಮೀರ್ ಖುಸ್ರು ಅವರು ಭಾರತದ ಗಿಳಿ ಎಂದು ಹೆಸರು ಪಡೆದಿದ್ದಾರೆ. 98ನೇ ಪ್ರಶ್ನೆ, ಅಕ್ಬರನು ರಜಪೂತರನ್ನು ಮನ್ಸಬ್ದಾರನನ್ನಾಗಿ ನೇಮಕ ಮಾಡಿಕೊಂಡಿದ್ದನು.
ಎರಡನೆಯದು, ರಜಪೂತರ ಧೈರ್ಯ ಮತ್ತು ರಾಜನಿಷ್ಠೆಗಳು ಮೊಘಲ್ ಸಾಮ್ರಾಜ್ಯದ ಬಲವರ್ಧನೆಗೆ ಅಗತ್ಯವೆಂದು ಅಕ್ಬರನು ತಿಳಿಸಿದ್ದನು. ಎ ಮತ್ತು ಬಿ ಎರಡೂ ಕೂಡ ಸರಿಯಾಗಿದೆ. ಆರ್ ಎಯ ಸರಿಯಾದ ವಿವರಣೆ ಕೂಡ ಆಗಿದೆ. ಅಕ್ಬರನು ರಜಪೂತರನ್ನು ಮನ್ಸಬ್ದಾರನಾಗಿ ನೇಮಕ ಮಾಡಿಕೊಂಡಿದ್ದನು. ರಜಪೂತರ ಧೈರ್ಯ ಮತ್ತು ರಾಜನಿಷ್ಠೆಗಳು ಮೊಘಲ್ ಸಾಮ್ರಾಜ್ಯದ ಬಲವರ್ಧನೆಗೆ ಅಗತ್ಯವೆಂದು ಅಕ್ಬರನು ತಿಳಿಸಿದ್ದನು. ಶೈವರ ಅಜಂತ ಎಂದು ಪ್ರಸಿದ್ಧವಾದ ಪಡೆದ ಸ್ಥಳ ಲೇಪಾಕ್ಷಿ. ಶೈವರ ಅಜಂತ ಎಂದು ಪ್ರಸಿದ್ಧ ಪಡೆದಂಥ ಸ್ಥಳ ಲೇಪಾಕ್ಷಿಯಲ್ಲಿ. ಭಾರತೀಯ ಪುರಾತತ್ವ ಇಲಾಖೆಯನ್ನು ಸ್ಥಾಪಿಸಿದವರು ಲಾರ್ಡ್ ಕರ್ಜನ್ ಅವರು. ಭಾರತೀಯ ಪುರಾತತ್ವ ಇಲಾಖೆಯನ್ನು ಸ್ಥಾಪಿಸಿದವರು ಲಾರ್ಡ್ ಕರ್ಜನ್ ಅವರು. ಇನ್ನು ಇಲ್ಲಿ ಭೂಪಟವನ್ನು ಕೊಟ್ಟಿದ್ದಾರೆ. ಪೋರ್ಚುಗೀಸ್, ಇಂಗ್ಲೀಷರು, ಡಚ್ಚರು, ಫ್ರೆಂಚರು ವ್ಯಾಪಾರ ಕೇಂದ್ರಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ DBAC, ಇಲ್ಲಿ ಇಂಗ್ಲೀಷರು ಮೊದಲಿಗೆ ಡಚ್ಚರು, ಪೋರ್ಚುಗೀಸು, ಇಂಗ್ಲೀಷರು, ಫ್ರೆಂಚರು. ಇಲ್ಲಿ ಪೋರ್ಚುಗೀಸರು, ಫ್ರೆಂಚರು, ಇಂಗ್ಲೀಷರು, ಡಚ್ಚರು. ಈ ಕೆಳಗಿನವರಲ್ಲಿ ಯಾರು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದೊಂದಿಗೆ ಸಂಬಂಧವನ್ನು ಹೊಂದಿಲ್ಲ? ಮೊದಲ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದೊಂದಿಗೆ ಸಂಬಂಧವನ್ನು ಹೊಂದಿದವರನ್ನು ಹೇಳುವ ಬೇಗಂ ಹಜರತ್ ಮಹಲ್, ಬಹದ್ದೂರ್ ಶಾ, ನಾನಾ ಸಾಹೇಬ್. ಆಮೇಲೆ ರಾಸ್ ಬಿಹಾರಿ ಬೋಸ್ ಅವರು ಇದಕ್ಕೆ ಸೇರಿಲ್ಲ. ಕೆಳಗಿನವುಗಳಲ್ಲಿ ಯಾವುದು ಬ್ರಿಟಿಷ್ ಪೂರ್ವ ಭಾರತೀಯ ಭೂ ಕಂದಾಯ ವ್ಯವಸ್ಥೆಯ ಲಕ್ಷಣವಲ್ಲ? ರೈತರು ಹೊಂದಿದ ಜಮೀನಿನ ಪ್ರಮಾಣದಲ್ಲಿ ಕಂದಾಯದ ದರವನ್ನು ನಿಗದಿಪಡಿಸಲಾಗುತ್ತಿತ್ತು. ಅದು ಸೇರಿಲ್ಲ, ಲಕ್ಷಣ ಅಲ್ಲ. ಅದು ಯಾವ ಲಕ್ಷಣ ಆಗಿತ್ತು ಅಂತ ಹೇಳಿದರೆ, ಕಂದಾಯ ವಸೂಲಾತಿ ಹಕ್ಕನ್ನು ರಾಜರು ಹೊಂದಿದ್ದರು, ಭೂಮಿಯ ಒಡೆತನವು ಹಳ್ಳಿಯಲ್ಲೇ ಉಳಿದಿತ್ತು, ತೆರಿಗೆ ಸಂಗ್ರಹಕ್ಕಾಗಿ ಹರಾಜು ಪದ್ಧತಿ ಜಾರಿಯಲ್ಲಿತ್ತು. 104ನೆಯ ಪ್ರಶ್ನೆ ಬರುವಂಥದ್ದು. 104ನೆಯ ಪ್ರಶ್ನೆಯಲ್ಲಿ ಪ್ರತಿಪಾದನೆ ಎ, ಸ್ವಾಮಿ ದಯಾನಂದ ಸರಸ್ವತಿಯವರು ಶುದ್ಧಿ ಚಳುವಳಿಯನ್ನು ಆರಂಭಿಸಿದರು. ದಯಾನಂದ ಸರಸ್ವತಿಯವರು ಶುದ್ಧಿ ಚಳುವಳಿಯನ್ನು ಆರಂಭಿಸಿದರು. ಅವರು ಮತಾಂತರಗೊಂಡವರನ್ನು ಹಿಂದೂ ಧರ್ಮಕ್ಕೆ ತಂದುಕೊಳ್ಳುವುದರ ಮೂಲಕ ಹಿಂದೂ ಧರ್ಮವನ್ನು ಗಟ್ಟಿಗೊಳಿಸುವ ಉದ್ದೇಶವನ್ನು ಹೊಂದಿದ್ದರು. ಎ ಮತ್ತು ಆರ್ ಎರಡೂ ಸರಿ ಇದೆ. ಆರ್ ಎನ ಸರಿಯಾದ ವಿವರಣೆ ಕೂಡ ಆಗಿದೆ. 105ನೇ ಪ್ರಶ್ನೆ, ಭಾರತದ ಕೆಲವು ರಾಜ್ಯಗಳನ್ನು ಈ ಕೆಳಗೆ ಪಟ್ಟಿ ಮಾಡಲಾಗಿದೆ. ತೆಲಂಗಾಣ, ಗೋವಾ, ಉತ್ತರಾಖಂಡ್, ಗುಜರಾತ್ ಇವುಗಳ ರಚನೆಗೊಂಡ ಸರಿಯಾದ ಅನುಕ್ರಮಣಿಕೆಯನ್ನು ರಚಿಸಿ ಅಂತ ಕೇಳಿದ್ದಾರೆ. DBCA, Gujarat, Goa, Uttarakhand, Telangana. ಈ ಕೆಳಗಿನದು ಭಾರತೀಯ ಸ್ವಾತಂತ್ರ್ಯ ಚಳುವಳಿಯ ನಾಯಕರುಗಳ ಪಟ್ಟಿಯಾಗಿದೆ. ಸ್ವತಂತ್ರ ಚಳುವಳಿಯ ನಾಯಕರುಗಳ ಪಟ್ಟಿ: ಸುರೇಂದ್ರನಾಥ್ ಬ್ಯಾನರ್ಜಿ, ಫಿರೋಜ್ ಶಾ ಮೆಹ್ತಾ, ದಾದಾಬಾಯಿ ನರೋಜಿನ್. ಇವರು ಭಾರತೀಯ ಸ್ವಾತಂತ್ರ್ಯ ಚಳುವಳಿಯ ನಾಯಕ ಪಟ್ಟಿಯಲ್ಲಿದ್ದಾರೆ. ಸುರೇಂದ್ರನಾಥ ಬ್ಯಾನರ್ಜಿ, ಫಿರೋಜ್ ಶಾ ಮೆಹ್ತಾ, ದಾದಾಬಾಯಿ ನವರೋಜಿ.
ಕರ್ನಾಟಕದಲ್ಲಿ ಹಾದು ಹೋಗುವ ಅತೀ ಉದ್ದದ ರಾಷ್ಟ್ರೀಯ ಹೆದ್ದಾರಿ 13 ಈ ಸ್ಥಳಗಳ ಮೂಲಕ ಹಾದು ಹೋಗುತ್ತದೆ. ಕೊಪ್ಪ, ಶಿವಮೊಗ್ಗ, ಚಿತ್ರದುರ್ಗ, ಹೊಸಪೇಟೆ, ವಿಜಯಪುರ. ಕೊಪ್ಪ, ಶಿವಮೊಗ್ಗ, ಚಿತ್ರದುರ್ಗ, ಹೊಸಪೇಟೆ, ವಿಜಯಪುರ. ಪ್ರಶ್ನೆ 108ರಲ್ಲಿ ಬರುವಂಥದ್ದು ನೋಡಿ. ತೋನ್ಸೆಪಾರ್ ಎನ್ನುವಂಥದ್ದು ಏನು? ಅದು ಒಂದು ದ್ವೀಪ. ಸೋನ್ಸೆಪಾರ್ ಎನ್ನುವಂಥದ್ದು ದ್ವೀಪಕ್ಕೆ ಬರ್ತದೆ. ಇನ್ನು ಇವುಗಳಲ್ಲಿ ಜೋಡಿ ಪದಗಳು ಜಲವಿದ್ಯುತ್ ಯೋಜನೆ ಮತ್ತು ರಾಜ್ಯ ಅಂತ ಕೇಳಿದ್ದಾರೆ. ಬಿ ಮತ್ತು ಸಿ. ಕಕ್ರಪಾರ್ ಗುಜರಾತ್, ವೈತರಣ ಮಹಾರಾಷ್ಟ್ರ. ಭೂಕಂಪದ ಅಲೆಗಳನ್ನು ಈ ಕೆಳಗೆ ನಿಗದಿಪಡಿಸಲಾಗಿದೆ. ಭೂಕಂಪದ ಅಲೆಗಳು ಪ್ರಾಥಮಿಕ ಅಲೆಗಳು. ಭೂಕಂಪದ ಅಲೆಗಳು ಏನದು? ಭೂಕಂಪನದ ಅಲೆಗಳು ಪ್ರಾಥಮಿಕ ಅಲೆಗಳು. ವಾಯುಮಂಡಲದ ಪದರಗಳನ್ನು ಈ ಕೆಳಗಿನ ಚಿತ್ರದಲ್ಲಿ ತೋರಿಸಲಾಗಿದೆ. ಸರಿಯಾದ ಸರಣಿಯನ್ನು ಗುರುತಿಸಿ. ಮೊದಲನೇದಾಗಿ ಬಾಹ್ಯಮಂಡಲ, ಬಾಹ್ಯಮಂಡಲ, ಪರಿವರ್ತನಾ ಮಂಡಲ ಕೊನೆಯದಾದಂತಹ ಮಂಡಲ ಆಗಿರುವಂಥದ್ದು. ಅದರಿಂದ ಒಂದಕ್ಕೆ ಸಿ ಅಂತ ಕೊಟ್ಟಿದ್ದಾರೆ, ಎರಡಕ್ಕೆ ಎ. ಮಧ್ಯಂತರ ಮಂಡಲ, ಉಷ್ಣತಾ ಮಂಡಲ, ಪರಿವರ್ತನಾ ಮಂಡಲ. ಪರಿವರ್ತನಾ ಮಂಡಲ, ಪರಿವರ್ತನಾ ಮಂಡಲ, ಉಷ್ಣತಾ ಮಂಡಲ, ಮಧ್ಯಂತರ ಮಂಡಲ, ಸಮೋಷ್ಣ ಮಂಡಲ, ಹಾಗೆ ಬಾಹ್ಯ ಮಂಡಲ ಎನ್ನುವಂಥದ್ದು. 16 ಚದರ ಕಿಲೋಮೀಟರ್ ಭೂ ವಿಸ್ತೀರ್ಣ ಹೊಂದಿರುವ ಒಂದು ಪ್ರದೇಶದಲ್ಲಿ 8,000 ಜನಸಂಖ್ಯೆ ಇದ್ದು ಅದರಲ್ಲಿ 3,000 ಸ್ತ್ರೀಯರು, 5,000 ಪುರುಷರಾದರೆ ಆ ಪ್ರದೇಶದ ಜನಸಾಂದ್ರತೆ ಮತ್ತು ಲಿಂಗಾನುಪಾತ ಕ್ರಮವಾಗಿ 500, 600. ಈ ಕೆಳಗೆ ಚಿತ್ರದಲ್ಲಿ ನದಿಯ ಪಾತ್ರದ ಹಂತಗಳನ್ನು ತೋರಿಸಲಾಗಿದೆ. ಈ ಹಂತಗಳಲ್ಲಿ ಉಂಟಾಗುವ ಭೂ ಸ್ವರೂಪಗಳ ಸರಿಯಾದ ಅನುಕ್ರಮವನ್ನು ಗುರುತಿಸಿ. ಇಲ್ಲಿ ಕಂದರಗಳು, ನದಿಯ ತಿರುವುಗಳು ಮತ್ತು ಶೃಂಗ ಸರೋವರಗಳು. ಕಂದರಗಳು, ನದಿಯ ತಿರುವುಗಳು, ಶೃಂಗ ಸರೋವರಗಳು. ಇದು ರೇಖಾಂಶ ಅಕ್ಷಾಂಶವನ್ನು ಸೂಚಿಸುವಂಥದ್ದು. ಇದು ನೋಡಿದರೆ ನಾವು 8.4 ಡಿಗ್ರಿ ಉತ್ತರ ಅಕ್ಷಾಂಶ, 37.6 ಉತ್ತರ ಅಕ್ಷಾಂಶ ಅಂತ ಕೊಟ್ಟಿದ್ದಾರೆ. ಕೆಳಗಿನ ಪಟ್ಟಿಯಲ್ಲಿ ನೈಸರ್ಗಿಕ ಸಂಪನ್ಮೂಲಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಗುಂಪನ್ನು ಕ್ರಮವಾಗಿ ನವೀಕರಿಸುವ ಮತ್ತು ನವೀಕರಿಸಲಾಗದ ಸಂಪನ್ಮೂಲಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಮೊದಲನೇದಾಗಿ ಎ, ಎ, ಬಿ, ಸಿ ಅರಣ್ಯ, ಖನಿಜಗಳು, ನೀರು. ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ನವೀಕರಿಸುವ ಸಂಪನ್ಮೂಲಗಳು ನೀರು, ಅರಣ್ಯಗಳು. ಆಮೇಲೆ ಪೆಟ್ರೋಲಿಯಂ, ಸೂರ್ಯ, DEF, DEF, A, B, C ಅರಣ್ಯಗಳು, ಖನಿಜಗಳು, ಪೆಟ್ರೋಲಿಯಂ ಅದು ನವೀಕರಿಸಲಾಗದು. ನವೀಕರಿಸುವಂಥದ್ದು ನೈಸರ್ಗಿಕ ಅನಿಲ, ನೀರು, ಎ ಅರಣ್ಯಗಳು, ಬಿ ಖನಿಜಗಳು, ಸಿ ಪೆಟ್ರೋಲಿಯಂ, ಸೂರ್ಯನ ಶಾಖ, ನೈಸರ್ಗಿಕ ಅನಿಲ, ನೀರು ಅಂತ ಇದೆ. ಸ್ವಲ್ಪ ಏನೋ ಅದರಲ್ಲಿ ಕನ್ಫ್ಯೂಸ್ ಇದೆ. ನಾವು ಮುಂದಿನ ಪ್ರಶ್ನೆಗೆ ಹೋಗುವ. ಪ್ರತಿಪಾದನೆ: ಹಸಿರು ಕ್ರಾಂತಿಯ ಸಮಯದಲ್ಲಿ ಸರ್ಕಾರವು ಸಹಾಯಧನ ವ್ಯವಸ್ಥೆಯನ್ನು ಜಾರಿಗೊಳಿಸಿತು. ಎರಡನೇದು, ಹಸಿರು ಕ್ರಾಂತಿಯ ತಂತ್ರಜ್ಞಾನದ ಲಾಭವು ಬಡ ಮತ್ತು ಸಣ್ಣ ರೈತರಿಗೆ ತಲುಪಿಸಬೇಕಾಗಿತ್ತು. ಎ ಮತ್ತು ಬಿ ಎರಡೂ ಸರಿಯಾಗಿದೆ. ಎ ಮತ್ತು ಆರ್ ಎರಡೂ ಸರಿ ಇದೆ. ಆರ್ ಎಯ ಸರಿಯಾದ ವಿವರಣೆ ಕೂಡ ಆಗಿದೆ. 117ನೇ ಪ್ರಶ್ನೆ, ಯಾವ ತುರ್ತು ಪರಿಸ್ಥಿತಿಯನ್ನು ಭಾರತ ಸಂವಿಧಾನವು ಮಾನ್ಯ ಮಾಡಿರುವುದಿಲ್ಲ? ನೈಸರ್ಗಿಕ ವಿಕೋಪಗಳ ಸನ್ನಿವೇಶಗಳು. ನೈಸರ್ಗಿಕ ವಿಕೋಪಗಳ ಸನ್ನಿವೇಶಗಳು. ಯಾರು ಭಾರತದ ರಾಷ್ಟ್ರಪತಿಯವರಿಂದ ನೇಮಕಗೊಳ್ಳುವುದಿಲ್ಲ? ಚುನಾವಣಾ ಆಯುಕ್ತರು ಅವರಿಂದ ನೇಮಕಗೊಳ್ಳುವುದಿಲ್ಲ. ಚುನಾವಣಾ ಆಯುಕ್ತರು ರಾಷ್ಟ್ರಪತಿಯವರಿಂದ ನೇಮಕಗೊಳ್ಳುವುದಿಲ್ಲ. ಭಾರತದ ಸಂವಿಧಾನದ ಕೆಲವು ಲಕ್ಷಣಗಳು: ಸಮಾಜವಾದಿ, ಜಾತ್ಯತೀತ. ಈ ಕೆಳಗಿನಲ್ಲಿ ಟಿ ಮತ್ತು ಎಫ್ ಅನ್ನು ತಪ್ಪು ಅನುಕ್ರಮವಾಗಿ ಜೋಡಣೆಯನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇದರಲ್ಲಿ ನಾವು ಹಣಕಾಸಿನ ಮಸೂದೆಯನ್ನು ಮೊದಲು ರಾಜ್ಯಸಭೆಯಲ್ಲಿ ಮಂಡಿಸಬೇಕು ಎನ್ನುವಂಥದ್ದು ಫಾಲ್ಸ್. ಲೋಕಸಭೆ, ರಾಜ್ಯಸಭೆಗಳೆರಡೂ ಸಂವಿಧಾನ ತಿದ್ದುಪಡಿ ಅಧಿಕಾರವನ್ನು ಹೊಂದಿದೆ, ಸರಿ. ಸಂಸತ್ತು ಎರಡು ಅಥವಾ ಅದಕ್ಕಿಂತ ಹೆಚ್ಚು ರಾಜ್ಯಗಳಿಗೆ ಒಂದೇ ಉಚ್ಚ ನ್ಯಾಯಾಲಯ ಸ್ಥಾಪನೆ ಮಾಡುವ ಅಧಿಕಾರ ಹೊಂದಿದೆ, ಸರಿ. ಸಚಿವರು ವೈಜ್ಞಾನಿಕವಾಗಿ ರಾಷ್ಟ್ರಪತಿಯವರಿಗೆ ಜವಾಬ್ದಾರರಾಗಿರುತ್ತಾರೆ ಹೊರತು ಸಾಮೂಹಿಕವಾಗಿ ಲೋಕಸಭೆಗಲ್ಲ ಎನ್ನುವಂಥದ್ದು ಅಲ್ಲಿ ಕೂಡ ಅದು ತಪ್ಪು, ಫಾಲ್ಸ್ ಆಗಿರುವಂಥದ್ದು. ಇನ್ನು ಎಯ ಪರಿಕಲ್ಪನೆ, ಬಿ ಅರ್ಥ ವಿವರಣೆ ಆಗಿದೆ. ಗಣರಾಜ್ಯ. ಗಣರಾಜ್ಯ ಎನ್ನುವುದು ರಾಷ್ಟ್ರದ ಮುಖ್ಯಸ್ಥರು ಜನರಿಂದ ಆಯ್ಕೆಯಾಗಿರುವಂಥದ್ದು. ಸಾರ್ವಭೌಮತೆ, ರಾಷ್ಟ್ರವು ಆಂತರಿಕ ಮತ್ತು ಬಾಹ್ಯ ಶಕ್ತಿಗಳಿಂದ ಸ್ವಾತಂತ್ರ್ಯವಾಗಿರುವುದು. ಜಾತ್ಯತೀತತೆ, ಜನರು ತಮ್ಮ ಆಯ್ಕೆಯ ಧರ್ಮದ ಅನುಸರಣೆ. ಸಮಾಜವಾದಿ, ರಾಷ್ಟ್ರೀಯ ಆದಾಯದ ಸಮಾನ ಹಂಚಿಕೆ ಕೂಡ ಆಗಿರ್ತದೆ. ಇನ್ನು ಮತ್ತೊಂದು ಹೊಂದಾಣಿಕೆ ಬರೆಯುವಂಥದ್ದು, ವಲ್ಲಭಭಾಯ್ ಪಟೇಲ್ ಗೃಹ, ಜಗಜ್ಜೀವನರಾಮ್ ಕಾರ್ಮಿಕ, ರಾಜ್ಕುಮಾರಿ ಅಮೃತ ಕೌರ್ ಆರೋಗ್ಯ, ಅಬ್ದುಲ್ ಕಲಾಂ ಆಜಾದ್ ಅವರು ಶಿಕ್ಷಣದ ಬಗ್ಗೆ. ರಾಜ್ಕುಮಾರಿ ಅಮೃತ್ ಕೌರ್ ಆರೋಗ್ಯ, ವಲ್ಲಭಾಯ್ ಪಟೇಲ್ ಗೃಹ, ಜಗಜ್ಜೀವನ ರಾವ್ ಕಾರ್ಮಿಕ, ಜಗಜ್ಜೀವನ ರಾವ್ ಕಾರ್ಮಿಕ. ಇನ್ನು ಮುಂದಿನ ಪ್ರಶ್ನೆ, ಸಾರ್ವತ್ರಿಕ ಚುನಾವಣೆ, ನಿಯತಕಾಲಿಕವಾಗಿ ನಡೆಯುವ ಚುನಾವಣೆ, ಮರುಚುನಾವಣೆ ಎನ್ನುವ ಚುನಾವಣಾ ಅಕ್ರಮದ ಕಾರಣದಿಂದ ನಡೆಯುವುದು, ಉಪಚುನಾವಣೆ ಅಧಿಕಾರ ಪ್ರತಿನಿಧಿ ರಾಜೀನಾಮೆ, ಮಧ್ಯಂತರ ಅಧಿಕಾರಾವಧಿಗೂ ಮುನ್ನ ಶಾಸನಸಭೆಯ ವಿಸರ್ಜನೆಯ ಕಾರಣದಿಂದ ನಡೆಯುವ ಚುನಾವಣೆಯಾಗಿದೆ. ಒಂದು ಮಸೂದೆಯು ಕಾಯ್ದೆಯಾಗಿ ರೂಪುಗೊಳ್ಳುವಂತಹ ಹಂತದ ಸರಿಯಾದ ಅನುಕ್ರಮಣಿಕೆಯನ್ನು ಗುರುತಿಸುವಂಥದ್ದು. ಮೊದಲನೆಯದಾಗಿ ಗೆಜೆಟ್ಟಿನಲ್ಲಿ ಪ್ರಕಟ ಮಾಡಬೇಕು, ಗೆಜೆಟ್ಟಿನಲ್ಲಿ ಪ್ರಕಟ ಮಾಡಬೇಕು. ನಂತರ ಸಮಿತಿಯ ಮಟ್ಟಕ್ಕೆ ಒಪ್ಪಿಸುವಂಥದ್ದು, ಎಲ್ಲ ಸಮಿತಿಯ ಮಟ್ಟಕ್ಕೆ ಒಪ್ಪಿಸುವಂಥದ್ದು. 3, ವರದಿಯ ಹಂತದ ವಿಮರ್ಶನೆ, ವರದಿಯ ಹಂತದ ವಿಮರ್ಶನೆ. 4, ರಾಷ್ಟ್ರಪತಿಯವರ ಅನುಮೋದನೆ, ರಾಷ್ಟ್ರಪತಿಯವರ ಅನುಮೋದನೆ.
ಬುಡಕಟ್ಟು ಜನರ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ಉದ್ಯಾನವನಗಳನ್ನು ನಿರ್ಮಿಸಬೇಕೆಂದು ಸಲಹೆ ನೀಡಿದವರು ವೆರಿಯರ್ ಎಲ್ವಿನ್ ಅವರು. ವೆರಿಯರ್ ಎಲ್ವಿನ್ ಅವರ ಪ್ರಕಾರ ಬುಡಕಟ್ಟು ಜನರ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ಉದ್ಯಾನವನಗಳನ್ನು ನಿರ್ಮಾಣ ಮಾಡಬೇಕೆಂದು ಸಲಹೆ ನೀಡಿದರು. ಭಾರತ ಸರ್ಕಾರವು ಮಹಿಳಾ ಸಬಲೀಕರಣ ವರ್ಷ ಎಂದು ಘೋಷಿಸಿದ ವರ್ಷ 2001. 2001ರಲ್ಲಿ ಮಹಿಳಾ ಸಬಲೀಕರಣ ವರ್ಷ ಎಂದು ಘೋಷಿಸಿದರು. ರಾಬರ್ಟ್ ಪುಟ್ನಮ್ ಸಾಮಾಜಿಕ ಬಂಡವಾಳ, ಹಾರ್ಕ್ ಹೈಮರ್ ಸಾಂಸ್ಕೃತಿಕ ಉದ್ದಿಮೆ, ಜಗರ್ಸ್ ಹೆಬರ್ಮಸ್ ಸಾಮಾಜಿಕ ವಲಯ, ಜೀನ್ ಬುಡ್ರಿಲಾರ್ಡ್ ಕೃತಕ ನೈಜತೆ. ಜೀನ್ ಬುಡ್ರಿಯಾಲ್ ಕೃತಕ ನೈಜತೆ. 129ನೇ ಪ್ರಶ್ನೆ, ಅಸ್ಪೃಶ್ಯತೆ ಅಪರಾಧ ಕಾಯ್ದೆಯು ತಿದ್ದುಪಡಿಯಾದಂತಹ ರೂಪ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ. ನಾಗರಿಕ ಹಕ್ಕುಗಳ ಸಂರಕ್ಷಣೆ ಕಾಯ್ದೆ. ಅಸ್ಪೃಶ್ಯತೆ ಅಪರಾಧ ಕಾಯ್ದೆಯು ತಿದ್ದುಪಡಿಯಾದ ರೂಪ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ. 130, ಕರ್ನಾಟಕದ ಪ್ರಥಮ ಹಿಂದುಳಿದ ವರ್ಗಗಳ ಆಯೋಗವನ್ನು ಇವರ ಅಧ್ಯಕ್ಷತೆಯಲ್ಲಿ ರಚಿಸಲಾಯಿತು. ನಾಗನಗೌಡ ಅಧ್ಯಕ್ಷತೆ ನಡೆಸಲಾಯಿತು. ಗಣಕಯಂತ್ರಾಧಾರಿತ ಸಮಾಜ ವಿಜ್ಞಾನ ಬೋಧನೆಯನ್ನು ಮಾಡುವಾಗ ಶಿಕ್ಷಕನ ಪಾತ್ರ ಸ್ನೇಹಿತನಂತೆ ವರ್ತನೆ ಮಾಡಬೇಕು. ಕ್ರಮಾನುಗತ ಬೋಧನೆಯ ಮೂಲ ತತ್ವಗಳನ್ನು ರೂಪಿಸಿದಂತಹ ಈ ಪರಿಣಿತ ಶಾಸ್ತ್ರ ಅಂತ ಹೇಳಿದರೆ GF Skinner ಕ್ರಮಾನುಗತ ಬೋಧನೆಯನ್ನು ಮಾಡಿದ್ದು. ಸ್ಕಿನ್ನರ್ ಕ್ರಮಾನುಗತ ಬೋಧನೆ. 133ನೆಯ ಪ್ರಶ್ನೆ, ಪಠ್ಯವಸ್ತು ಎಂದರೆ ಶಾಲೆಯಲ್ಲಿ ಮಗು ಪಡೆಯುವ ಒಟ್ಟು ಅನುಭವದ ಮೊತ್ತ. ಈ ಹೇಳಿಕೆಯನ್ನು ನೀಡಿದವರು ರಾಷ್ಟ್ರೀಯ ಶಿಕ್ಷಣ ನೀತಿ. ಬೋಧನೆಯಲ್ಲಿ ಪಾಠೋಪಕರಣಗಳ ಬಳಕೆಯು ಈ ತತ್ವದ ಆಧಾರದ ಮೇಲೆ ಇದೆ. ಅದು ಒಂದು ಮನಃಶಾಸ್ತ್ರದ ತತ್ವದ ಆಧಾರ ಮೇಲಿದೆ. ಕಲಿಕಾ ಅನುಭವಗಳನ್ನು ರಚಿಸುವಾಗ ಗಮನಿಸುವ ದೃಷ್ಟಿಕೋನ ವಿಷಯ ಮತ್ತು ವಿದ್ಯಾರ್ಥಿ. ಘಟಕ ಪರೀಕ್ಷೆಯನ್ನು ನಡೆಸುವ ಮುಖ್ಯ ಉದ್ದೇಶ ಏನು? ವಿಷಯ ಮತ್ತು ವಿದ್ಯಾರ್ಥಿಗಳ ವರ್ತನೆಯ ಮೌಲ್ಯಮಾಪನವನ್ನು ಮಾಡಲಿ. ವಿದ್ಯಾರ್ಥಿಗಳ ಮೌಲ್ಯಮಾಪನ ಮಾಡಲಿಕ್ಕೆ ಘಟಕ ಪರೀಕ್ಷೆ ಮಾಡುವುದು. ಪಾಠ ಯೋಜನೆಯ ಅರ್ಥ ಬೋಧನೆಯ ಪೂರ್ವ ಸಿದ್ಧತೆ. ಬೋಧನೆಯ ಪೂರ್ವ ಸಿದ್ಧತೆ. ಈ ಕೆಳಗಿನ ಯಾವ ಅಂಶಗಳು ರಚನಾತ್ಮಕ ಕಲಿಕಾ ಸನ್ನಿವೇಶದ ಭಾಗವಾಗಿದೆ? ಬಹುಮುಖ ಪ್ರದರ್ಶನ. ಭೂಗೋಳಶಾಸ್ತ್ರ ಬೋಧನೆಗೆ ಒಂದು ಪ್ರತ್ಯೇಕ ಭೂಗೋಳ ಪ್ರಯೋಗಶಾಲೆ ಅವಶ್ಯಕತೆ ಇದೆ, ಏಕೆಂದರೆ ಭೂಗೋಳಶಾಸ್ತ್ರದ ಕಲಿಕೆಯನ್ನು ಹೆಚ್ಚು ನೈಜಗೊಳಿಸಲು ಆಗುವುದಿಲ್ಲ. ಅದು ಕಲಿಕೆಯನ್ನು ಹೆಚ್ಚು ಅದನ್ನು ನೈಜ ಮಾಡಲಿಕ್ಕೆ ಆಗುವುದಿಲ್ಲ. 140ನೇ ಪ್ರಶ್ನೆ, ಅಣುಬೋಧನೆಯ ಮುಖ್ಯ ಉದ್ದೇಶ ಏನು? ಅಣುಬೋಧನೆಯ ಮುಖ್ಯ ಉದ್ದೇಶ, ಅಣುಬೋಧನೆ ಯಾಕೆ ಮಾಡ್ತಾರೆ? ಬೋಧನೆಯಲ್ಲಿರುವ ಕ್ಲಿಷ್ಟತೆಯನ್ನು ಬಗೆಹರಿಸಲಿಕ್ಕೆ. ಬೋಧನೆಯಲ್ಲಿರುವ ಕ್ಲಿಷ್ಟತೆಯನ್ನು ನಿವಾರಿಸಲಿಕ್ಕೆ ಅಣುಬೋಧನೆಯನ್ನು ಮಾಡುವಂಥದ್ದು. ಈ ಕೆಳಗೆ ಕೊಟ್ಟಿರುವ ಬೋಧನಾ ಉದ್ದೇಶಗಳಲ್ಲಿ ಮನೋಚಾಲನಾ ವಲಯಕ್ಕೆ ಸಂಬಂಧಿಸಿದ ಬೋಧನೆ ಕೌಶಲ್ಯ, ಮನೋಚಾಲನೆ ಕೌಶಲ್ಯ. ಚರ್ಚಾ ವಿಧಾನದ ಪ್ರಮುಖ ಉದ್ದೇಶ ಎಂದರೆ ಸಾಮೂಹಿಕ ಆಲೋಚನೆ ಮತ್ತು ತೀರ್ಮಾನ. ಚರ್ಚಾ ವಿಧಾನದ ಪ್ರಮುಖ ಉದ್ದೇಶ ಎಂದರೆ, ಚರ್ಚಾ ವಿಧಾನದ ಪ್ರಮುಖ ಉದ್ದೇಶ ಸಾಮೂಹಿಕ ಆಲೋಚನೆ ಮತ್ತು ತೀರ್ಮಾನ, ಸಾಮಾಜಿಕ ಆಲೋಚನೆ ಮತ್ತು ತೀರ್ಮಾನ. 143. ಹರಪ್ಪ ನಾಗರಿಕತೆ ಈ ಪಾಠದ ಬೋಧನೆಗೆ ಹೆಚ್ಚು ಸೂಕ್ತವಾದ ವಿಧಾನ? ಬಿ ಮತ್ತು ಡಿ ಮಾತ್ರ. ಮೂಲಾಧಾರ ಮತ್ತು ಯೋಜನಾ ವಿಧಾನ, ಮೂಲಾಧಾರ ಮತ್ತು ಯೋಜನಾ ವಿಧಾನ. ಈ ಕೆಳಗಿನ ಯಾವ ಆಧಾರವು ಇತಿಹಾಸದ ವಿಷಯವನ್ನು ಪರಿಣಾಮಕಾರವಾಗಿ ಬೋಧಿಸಲು ಪ್ರಾಥಮಿಕ ಆಧಾರವಾಗಿರುವಂಥದ್ದು? ಅದು ಸ್ಮಾರಕಗಳು. ಯಾವ ಆಧಾರವು ಇತಿಹಾಸದ ವಿಷಯವನ್ನು ಪರಿಣಾಮಕಾರಿಯಾಗಿ ಬೋಧಿಸುವಂಥದ್ದು ಅಂದರೆ ಸ್ಮಾರಕಗಳು. ಯಾವ ಆಧಾರವು ಇತಿಹಾಸದ ವಿಷಯವನ್ನು ಪರಿಣಾಮಕಾರಿಯಾಗಿ ಬೋಧಿಸಲು ಸಹಕಾರಿ? ಸ್ಮಾರಕಗಳು ತುಂಬಾ ಅವಶ್ಯಕ. 145ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಶಿಕ್ಷಕರ ನಡುವೆ ವ್ಯವಸ್ಥಿತ ಚರ್ಚೆಯಲ್ಲ? ತರಗತಿಯಲ್ಲಿ ಪಾಠದ ನಡುವೆ ನಡೆದ ಚರ್ಚೆ, ತರಗತಿಯಲ್ಲಿ ಪಾಠದ ನಡುವೆ ನಡೆದ ಚರ್ಚೆ. 146ನೇ ಪ್ರಶ್ನೆ, ಬಡತನ ಮತ್ತು ಹಸಿವು ಈ ಪಾಠವನ್ನು ಪರಿಣಾಮಕಾರಿಯಾಗಿ ಬೋಧಿಸುವಾಗ ಈ ಕೆಳಗಿನ ಯಾವ ವಿಷಯಗಳ ಜ್ಞಾನ ಅತ್ಯಂತ ಅವಶ್ಯಕವಾಗಿದೆ? ಇವುಗಳಲ್ಲಿ ಸಿ ಮತ್ತು ಡಿ, ಅರ್ಥಶಾಸ್ತ್ರ ಮತ್ತು ಸಮಾಜಶಾಸ್ತ್ರದ ಒಂದು ಬಡತನ ಮತ್ತು ಹಸಿವು ಇರುವಂಥದ್ದು ಅರ್ಥಶಾಸ್ತ್ರ ಮತ್ತು ಸಮಾಜಶಾಸ್ತ್ರ. ವಿದ್ಯಾರ್ಥಿಗಳ ಭಾಷಾ ಸಾಮರ್ಥ್ಯವನ್ನು ಈ ಕೆಳಗಿನ ಯಾವ ವಿಧದ ಪರೀಕ್ಷೆಯಿಂದ ವ್ಯಾಪಕವಾಗಿ ಅಳೆಯಬಹುದು? ಪ್ರಬಂಧ ಮಾದರಿಯ ಪರೀಕ್ಷೆ. ವಿದ್ಯಾರ್ಥಿಗಳಲ್ಲಿ ಭೌತಿಕ ಬೆಳವಣಿಗೆಯನ್ನು ಅಭಿವೃದ್ಧಿಪಡಿಸಲು ಈ ಕೆಳಗಿನ ಯಾವ ಅಂಶ ಅಗತ್ಯವಾಗಿದೆ? 1 ಮತ್ತು 2. ವಿವಿಧ ಸಂಸ್ಕೃತಿ ಉಪಸಂಸ್ಕೃತಿಗಳ ಜ್ಞಾನವನ್ನು ಹೊಂದಿರುವುದು, ಸದಾ ಅಭಿವೃದ್ಧಿಶೀಲ ಮತ್ತು ತೆರೆದ ಮನಸ್ಸಿನವರಾಗಿರುವಂಥದ್ದು. ಎರಡೂ ಕೂಡ ಸರಿಯಾಗಿದೆ. ಈ ಕೆಳಗಿನ ಯಾವ ಮೌಲ್ಯಗಳು ವಿದ್ಯಾರ್ಥಿಗಳಲ್ಲಿ ಪ್ರಪಂಚದ ಭೌಗೋಳಿಕ ಆರ್ಥಿಕ ಪರಿಕಲ್ಪನೆಯ ಬಗ್ಗೆ ತಾರ್ಕಿಕ ಮನೋಭಾವನೆಯನ್ನು ಬೆಳೆಸುವಂಥದ್ದು? ಭೌತಿಕತೆ. ಬೋಧನಾ ಪ್ರಕ್ರಿಯೆಯ ಹಂತಗಳು ಯಾವುದೆಲ್ಲ? ಪ್ರಸ್ತುತ ಜ್ಞಾನವನ್ನು ಪೂರ್ವ ಜ್ಞಾನಕ್ಕೆ ಹೊಂದಿಸುವುದು, ಮೌಲ್ಯಮಾಪನ, ಬೋಧನಾ ಉದ್ದೇಶ ರಚಿಸುವುದು, ಬೋಧನಾ ಸಾಮಗ್ರಿಗಳನ್ನು ಪ್ರಸ್ತುತಪಡಿಸುವಂಥದ್ದು. ಇದರಲ್ಲಿ ಬೋಧನಾ ಪ್ರಕ್ರಿಯೆ ಹಂತ ಮೊದಲನೇದಾಗಿ ಬೋಧನಾ ಉದ್ದೇಶಗಳನ್ನು ರಚಿಸುವುದು, ಬೋಧನೆಯ ಉದ್ದೇಶಗಳನ್ನು ರಚಿಸುವುದು, ಬೋಧನೆಯ ಉದ್ದೇಶವನ್ನು ರಚಿಸುವುದು, ಪ್ರಸ್ತುತ ಜ್ಞಾನವನ್ನು ಪೂರ್ವ ಜ್ಞಾನಕ್ಕೆ ಹೊಂದಿಸುವುದು, ಪ್ರಸ್ತುತ ಜ್ಞಾನವನ್ನು ಪೂರ್ಣ ಜ್ಞಾನಕ್ಕೆ ಹೊಂದಿಸುವಂಥದ್ದು, ಬೋಧನಾ ಸಾಮಗ್ರಿಗಳನ್ನು ಪ್ರಸ್ತುತಪಡಿಸುವುದು, ಬೋಧನಾ ಸಾಮಗ್ರಿಗಳನ್ನು ಪ್ರಸ್ತುತಪಡಿಸುವುದು, ಪ್ರಸ್ತುತ ಬೋಧನಾ ಸಾಮಗ್ರಿಗಳನ್ನು ಪ್ರಸ್ತುತಪಡಿಸುವಿಕೆ. ನಾಲ್ಕನೆಯದು ಭೌತಿಕ, ಭೌತಿಕ ನಾವು ಪ್ರಸ್ತುತ ಜ್ಞಾನವನ್ನು ಪೂರ್ವ ಜ್ಞಾನಕ್ಕೆ ಹೊಂದಿಸುವುದು, ಮೌಲ್ಯಮಾಪನ ಮಾಡುವುದು, ಬೋಧನಾ ಉದ್ದೇಶಗಳನ್ನು ರಚಿಸುವುದು, ಬೋಧನಾ ಸಾಮಗ್ರಿಗಳನ್ನು ಪ್ರಸ್ತುತಪಡಿಸುವಿಕೆ.
ಇದರಲ್ಲಿ ಮೊದಲನೇದು ಬೋಧನಾ ಉದ್ದೇಶ ರಚಿಸುವುದು, ನಂತರ 2 ಪ್ರಸ್ತುತ ಜ್ಞಾನವನ್ನು ಪೂರ್ವಜ್ಞಾನಕ್ಕೆ ಹೊಂದಿಸುವುದು, ಬೋಧನಾ ಸಾಮಗ್ರಿ ಪ್ರಸ್ತುತಪಡಿಸುವುದು, ಮೌಲ್ಯಮಾಪನವನ್ನು ಮಾಡುವಂಥದ್ದು. ಅಂದರೆ ಇದರಲ್ಲಿ ನಾಲ್ಕನೇದು ಉತ್ತರ ಆಗಿರ್ತದೆ. ಇನ್ನು ಇವಿಷ್ಟು 2017ರ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ TET paper 2 ಅಲ್ಲಿ ಬಂದಿರುವಂತಹ ಒಂದು ಮುಖ್ಯವಾದ ಪ್ರಶ್ನೆಗಳಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.